नमस्कार मैं अपने ಸ್ನೇಹಿತರಿಗೆ প্ৰীতিৰ নমস্কাৰ বাদ্যযন্ত্ৰীৰলৈকে নমস্কাৰ মন্ন গেঢ়ীয়ালৈকে আৰু বন্ধিৰলৈকে গেঢ়ীয়ালৈ অলপ নমস্কেৰ वेलकमিং সম্পো ক্রিকেট আৰু সম্পো ಜಾස්তি মাৰাডতা আদে আই'ম জাস্ট বেৰি হেপি আ কিলিং দ্যাট উই'ভ ষ্টার্টেড অফ আ চাট বাট ಓನವರ್ ಆದಂತ ಪ್ರಿಯನ್ನು ನಾವಿಲ್ಲಿ ಅದಕ್ಕೆ ಥ್ಯಾಂಕ್ ಯು ಬಹಳ ಸೈಲೆಂಟ್ ಆಗಿ ಸೈಡಿಗೆ ಹೋಗಿ ನಮಗೆ ಸಿಕ್ಸ್ ಹಾಕಿದ ಸ್ಪೋರ್ಟ್ಸ್ ಅನ್ನೋದು ಐ ತಿಂಕ್ ಐ ಹ್ಯಾವ್ ಆಲ್ವೇಸ್ ವೆರಿ ಹ್ಯಾಪಿಲಿ ಅಸೋಸಿಯೇಟೆಡ್ Definitely not easy because circuits are. Thandre. Just cars and roads are there There is so much of engineering even on the road level, forget the technicalities behind the vehicle. And, uh, our discussion conduct, I, don't know, I didn't really know that we we're going to be a part of this in such a huge way. This is a big leap for all of us, my family especially and my friends. ಸೊ ಹ್ಯಂಡ್ ಅಫ್ಕೋರ್ಸ್ ಇದ್ರ ಮೇಲೆ ಜಾಸ್ತಿ ಮಾತಾಡೋದಕ್ಕೆ ಗ್ರೇಟ್ ಥಿಂಗ್ ಟು ಬಿ ಅಸೋಸಿಯೇಟ್ ವಿತ್ ಯೂ ಅರ್ ಥೀಮ್ ಇನ್ ಐ ಆರ್ ಎಫ್ ಆ್ಯಂಡ್ ನೀವು ಇಲ್ಲಿ ಆ್ಯಂಕರ್ ನೀವು ಹೇಳ್ತಾ ಇದ್ರೆ ಇವಾಗ ಹಂಡ್ರೆಡ್ ಮೀಟರ್ಸ್ ಓಡಿಸಿದ್ರೆ ನಿಮಗೆ ಭಾಳ ಖುಷಿ ಆಗ್ತೀರಂತಲ್ವ ಅಲ್ಲ ಮಾಡಿ ಅಂತ ಹೇಳೋಕ್ಕಲ್ಲ ನಾನು ಅದೇ ಲೈನಲ್ಲಿ ಇದ್ದೀನಿ ಅಂತ ಹೇಳೋಕ್ಕೆ ಓನರ್ ಆಗಿರ್ಬೋದು ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ ಬಿಕಾಸ್ ಅದಕ್ಕೆಲ್ಲ ಒಂದು ಸಪ್ರೇಟ್ ಲೈಸೆನ್ಸ್ ಇದೆ ಸಪ್ರೇಟ್ ಒಂದು ಪ್ರೋಗ್ರಾಮಿಂಗ್ ಟ್ರೈನಿಂಗ್ ಇಯರ್ಸ್ ಅಂಡ್ ಇಯರ್ಸ್ ಆಫ್ ಡೆಡಿಕೇಶನ್ ಬಿಕಾಸ್ ಇಲ್ಲಿ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂತ ಕೆಲವು ಮಿತ್ರರಿಗೆ ಗೊತ್ತಿದ್ದ ಇರೋನ್ ಹೇಳೋಕ್ಕೆ ಇಷ್ಟಪಡ್ತೀನಿ ಇಟ್ ಇಸ್ ನಾಟ್ ದ್ಯಾಟ್ ನಮ್ಮಲ್ಲಿರುವಂಥ ಒಳ್ಳೆ ಡ್ರೈವರ್ಸ್ ಈ ಈಗಾಗಲೇ ಓಡಿಸ್ಬೋದು ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಗೋದ್ ಫೋನ್ ಪ್ರಾಸೆಸ್ ಅದಕ್ಕಿಂತ ಚಾಂಪಿಯನ್ಶಿಪ್ ಎದ್ದಿರಬೇಕು ಐ ಪಿ ಎಲ್ ಅಲ್ಲಿ ಹೇಗೆ ನಡೆಯುತ್ತೆ ಅದೇ ಥರ ಇಲ್ಲಿ ಡ್ರೈವರ್ಸ್ ಆಪ್ಷನಿಂಗ್ ನಡೆಯುತ್ತೆ All that is going to happen, and I think uh, this is a process which is new for to me and my family also. And uh, I think we'll enjoy this, Akhilesh. I wish you all the best, and I'm very, very, very happy that we are associated. And uh, don't forget, even I'm one of the people in the line who would like to drive the car sometime. All right. So, Bandi orela thanks, Akhilesh. I wish you all the best, and. ಯಾವತ್ತೋ ನಾವು ಎಸ್ ಅಫ್ಕೋರ್ಸ್ ಕೆ ಸಿ ಸಿ ನಡೆಸಿದ್ದೀವಿ ಸಿ ಸಿ ಎಲ್ ಆಡಿದ್ದೀವಿ ಬೆಂಗಳೂರಿಗೆ ಆಡಿದ್ದೀವಿ ಕರ್ನಾಟಕಕ್ಕೆ ಕೂಡ ಹೋಗಿ ಕನ್ನಡ ಚಿತ್ರದಲ್ಲಿ ರೆಪ್ರೆಸೆಂಟ್ ಮಾಡಿದೀವಿ ಬಟ್ ಯಾವತ್ತೋ ಒಂದು ದಿವಸ ನನ್ನ ಟೀಮಿಗೆ ಕೂಡ ನಾವು ತಗೊಳ್ಳೋ ಟೀಮಿಗೆ ಕೂಡ ಒಂದು ಬೆಂಗಳೂರು ಅಂತ ಒಂದು ಹೆಸರು ಬರುತ್ತೆ ಅಂತ ಅನ್ಕೊಂಡಿರಲ್ಲ ವೆರಿ ವೆರಿ ಹ್ಯಾಪಿ ದಟ್